ಕೂಜಂ ತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಅರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಈ ರಾಮಾಯಣದ ಮಹಾವೃಕ್ಷದಲ್ಲಿ ರಾಮರಾಮ ಎಂದು ಹಾಡ್ತಾ ಇರ್ತಕ್ಕಂಥ ಆ ವಾಲ್ಮೀಕಿ ಮಹರ್ಷಿಗೆ ನಾವು ನಮಸ್ಕಾರ ಮಾಡ್ತಾ ಇವತ್ತಿನ ಚಿಗುರು ಸಂಸ್ಥೆಯ ಈ ಎಲ್ಲ ಮಹಿಳಾ ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ನನ್ಗೆ ಒಂದು ತುಂಬಾ ಕೃತಜ್ಞತಾ ಭಾವ ಬರುತ್ತೆ. ನಮ್ಮ ಚಿಗುರು ಒಂದು ರೀತಿಯಿಂದ ನಡೀತಾ ಇರೋದು ಮತ್ತೆ ನಿಂತಿರೋದು ಆ ಎಲ್ಲಾ ಮಹಿಳೆಯರ ಕಾರಣದಿಂದ. ಆ ಇಲ್ಲ ಅಂದ್ರೆ ನಾವ್ ಯಾವಾಗ್ಲೂ ಅದು ಎಷ್ಟೋ ಇದಕ್ಕೆ ಮುಚ್ಚಿ ಹೋಗ್ತಾ ಇತ್ತು. ಆ ಒಂದು ಕೃತಜ್ಞತೆಯಿಂದ ನಾನು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನ ಹೇಳ್ತೀನಿ. ನಾ ಇದೇ ರೀತಿಯಾಗಿ ನಮ್ಮ ಚಿಗುರುವನ್ನ ಆ ಮುಂದುವರಿಸಿ ಅಂತ ಆ ತಮ್ಮಲ್ಲೆಲ್ಲರಿಗೂ ಸವಿನಯದಿಂದ ಪ್ರಾರ್ಥನೆ ಕೂಡ ಮಾಡ್ತೀನಿ. ಅದ ನಂತರ ರಾಮಾಯಣದ ವಿಚಾರಕ್ಕೆ ಬಂದಾಗ, ರಾಮಾಯಣದಲ್ಲಿ ಒಬ್ಬ ರಾಮಂಗೆ ಹೇಳ್ತೀವಿ ನಾವು, ತುಂಬಾ ದೊಡ್ಡ ಮಹಾಪುರುಷ ಅವನು, ಅದಕ್ಕೇನು ಸಂದೇಹ ಬೇಡ. ಅದ್ರ ಜೊತೆ ಜೊತೆಗೆ ಅವನ ಜೊತೆಯಾಗಿ ನಿಂತಕ್ಕಂತ ಅವನ ಆ ಸಹಧರ್ಮಿಣಿ ಅಥವಾ ಹೆಂಡತಿಯಾದಂತ ಸೀತಾಮಾತೆ ಆ ಒಂದು ಒಂದು ಆ ಮಹಿಳಾ ದಿನಾಚರಣೆ ದಿವಸ ಅವಳನ್ನ ಕೂಡ ನೆನಪಿಸ್ಕೊಳ್ಳೋದು ತುಂಬಾ ಸೂಕ್ತ ಅನ್ಸುತ್ತೆ. ಅವಳ ಸಹನೆ ಇರ್ಬೋದು, ತಾಳ್ಮೆ ಇರ್ಬೋದು, ಅವಳ ಧೈರ್ಯ ಇರ್ಬೋದು, ಅದನ್ನೆಲ್ಲ ನೋಡ್ತಾ ಹೋದ್ರೆ ಆ ತುಂಬಾ ಆ ಆ ಹುಡುಗಿ ರಾಮನ್ ಜೊತೆ ವನವಾಸ ಹೋದಾಗ ಬಹುಶಃ ಅವಳಿಗೆ ಹದಿನೇಳು ಹದಿನೆಂಟು ವರ್ಷದ ಹುಡುಗಿ. ಆ ಹುಡುಗಿ ಅಂತ ಧೈರ್ಯದಿಂದ ಆ ವನವಾಸವನ್ನ ಹದ್ನಾಲ್ಕು ವರ್ಷಗಳನ್ನ ಎದುರಿಸಿ ನಂತರ ಅವಳಿಗೆ ಪಟ್ಟಂತ ಕಷ್ಟಗಳನ್ನೆಲ್ಲ ನೋಡಿ ಆದ್ರೂ ಒಂದು ದೊಡ್ಡ ಮಾದರಿಯಾಗಿ ಆ ನಿಂತು ಆ ತನ್ನ ಕ ತನ್ನ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಟ್ಟು ಆಮೇಲೆ ಹೇಗೋ ಅವಳ ಕೊನೆ ಆಗತ್ತೆ. ಆದ್ರೆ ಅವಳು ಕೊನೆಗೆ ನಿಲ್ಲುವಂತ ಒಂದು ಅವಳು ಅಥವಾ ಅವಳು ನಮಗೆ ಬಿಟ್ಟಂತ ಸಂದೇಹ ನನ್ನ ಸನ್ ಸಾರಿ ದಯವಿಟ್ಟು ಅವಳು ಬಿಟ್ಟಂತ ನಮ್ಗೆ ಸಂದೇಶ ನಂಗನ್ಸುತ್ತೆ ಅವಳ ಸಹನೆ, ತಾಳ್ಮೆ, ಪ್ರೀತಿ ಮತ್ತು ಧೈರ್ಯ, ಈ ನಾಲ್ಕು ಒಂದು ಹೆಣ್ಣಿನ ಏನೋ ಒಂದು ಪ್ರಮುಖವಾದ ಗುಣಲಕ್ಷಣಗಳು ಹಲವಾರು ಇದ್ದಾವೆ. ಒಟ್ಟು ಹೆಣ್ಣಿಗೆ ಒಂದು ಪ್ರಮುಖವಾದಂತ ಈ ಗುಣ ಗುಣಲಕ್ಷಣಗಳು ಸಹನೆ, ತಾಳ್ಮೆ, ಆ ಮತ್ತೆ ಪ್ರೀತಿ, ಜೊತೆಗೆ ಧೈರ್ಯ, ಈ ನಾಲ್ಕು ಗುಣ ಲಕ್ಷ ಲಕ್ಷಣಗಳ ಒಂದು ಆ ಮೂರ್ತ ಮೂರ್ತ ರೂಪದಲ್ಲಿ ಅವಳು ನಮ್ಗೆ ಆ ರಾಮಾಯಣದ ಕಥಾನಕದ ಮೂಲಕ ನಮ್ಗೆ ಬಿಂಬಿಸ್ತಾಳೆ, ತೋರಿಸ್ತಾಳೆ. ಆ ಸೀತಾ ಮಾತೆಗೂ ಕೂಡ ಇಂದಿನ ಈ ಆ ಈ ರಾಮಾಯಣದ ಸರಣಿನಲ್ಲಿ ಅವಳನ್ನ ಕೂಡ ಜ್ಞಾಪಿಸ್ಕೊಂಡು ಆ ಇವತ್ತಿನ ಈ ಅಧ್ಯಾಯವನ್ನ ಮುಂದುವರಿಸೋಣ. ಆ ಕಳೆದ ಸಂಚಿಕೆಗಳಲ್ಲಿ ನಾನು ಗಂಗಾವತರಣ ಮತ್ತು ಸಮುದ್ರ ಮಂಥನ ಆ ಅದ್ರ ಬಗ್ಗೆ ಮಾತಾಡಿದ್ವಿ, ಅದ್ರಲ್ಲಿರ್ತಕ್ಕಂಥ ಸ್ವಾರಸ್ಯಗಳನ್ನ ನೋಡ್ಕೊಂಡಿದ್ವಿ. ಆ ಆಗ ವಿಶ್ವಾಮಿತ್ರರು ರಾಮ ಮತ್ತು ಲಕ್ಷ್ಮಣರಿಗೆ ಕಥೆಯನ್ನ ಹೇಳೋದು, ರಾಮನ ಆ ಸ್ವಭಾವ ಅಂದ್ರೆ ಕ್ಯೂರಿಯಸ್ ನೇಚರ್ ಆಫ್ ರಾಮ, ಆ ಅವರಲ್ಲಿ ಎಷ್ಟೊಂದು ತಿಳ್ಕೊಳ್ಳುವಂತ ಒಂದು ಉತ್ಸಾಹ, ಆ ಮತ್ತೆ ಆ ಉತ್ಸ ಅವಳು ಅಷ್ಟೊಂದು ಉತ್ಸಾಹದಿಂದ ಕೇಳ್ತಾ ಇದ್ದಾನೆ ಅಂತ ಹೇಳಿ ಅವ್ರಿಗೆ ವಾಲ್ಮೀಕಿಗಳಿಗೆ ವಿಶ್ವಾಮಿತ್ರರಿಗೆ ತುಂಬಾ ಸಂತೋಷ ಆಗಿ ಸಂತೋಷವಾಗಿ ಅವರು ಕಥೆಗಳನ್ನ, ಸ್ಥಳ ಪುರಾಣಗಳನ್ನ ಹೇಳ್ತಾ ಹೋಗ್ತಾರೆ. ಆ ಅವರು ಆಗ ಗಂಗೆಯನ್ನ ಆ ದಾಟಿ ಇನ್ನೊಂದು ವಿಶಾಲ ನಗರದ ಹತ್ರ ಬರ್ತಾರೆ. ಆಗ ಮತ್ತೆ ರಾಮನ ಅದೇ ಪ್ರಶ್ನೆ, ಆ ಇದು ಯಾಕೆ, ಇದ್ರ ಏನು, ಇದರ ಸ್ಥಳ ಮಹಾತ್ಮೆ ಏನು ಅಂತ ಇತ್ಯಾದಿ ಯಾಕೆ ಕೇಳ್ತಾನೆ. ಅದರ ಮುಂದು ಅಂದ್ರೆ ಕಳೆದ ವಾರ ಆ ಕಳೆದ ಸಂಚಿಕೆಯಲ್ಲಿ ನಾವು ಏನು ಸಮುದ್ರ ಮಂಥನ, ದಿತಿ ಮತ್ತು ಅದಿತಿಯ ಮಕ್ಕಳು, ದೈತ್ಯರು ಮತ್ತು ಆದಿತ್ಯರ ಮಧ್ಯೆ ಆದಂತ ಈ ಸಮುದ್ರ ಮಂಥನ, ಸಮುದ್ರ ಮಥನದಲ್ಲಿ ಆ ಏನಾಯ್ತು ಅಂತ ನಮ್ ತಮಗ್ ಗೊತ್ತಿರ್ಬೋದು. ಎಲ್ಲಾ ದೈತ್ಯರು ಸತ್ತು ಹೋಗ್ತಾರೆ. ಆಗ ದಿತಿಗೆ ತುಂಬಾ ಬೇಜಾರಾಗತ್ತೆ, ತನ್ನ ಎಲ್ಲಾ ಮಕ್ಕಳನ್ನ ಕಳ್ಕೊಂಡ್ಬಿಡ್ತಾಳೆ ಆ ತಾಯಿ. ಅವಳು ಏನ್ ಮಾಡ್ತಾಳೆ, ಮತ್ತೆ ಅವನ ಅವಳ ಗಂಡನಾದಂತ ಕಶ್ಯಪನ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ಕೋತಾಳೆ, ಏನು ನನ್ನ ಎಲ್ಲಾ ಗ ಮಕ್ಕಳನ್ನು ಆದಿತ್ಯರು ಸಾಯಿಸ್ಬಿಟ್ರು, ಅವ ಇಂದ್ರ ಅದಕ್ಕೆ ಪ್ರಮುಖವಾದಂತ ಕಾರಣ, ಅವನನ್ನ ಕೊಲ್ಲುವಂತ ನನಗೆ ಮಗನ್ನ ಕೊಡು, ಅದಕ್ಕೆ ನಾನು ಎಂತ ತಪಶ್ಚರ್ಯೆಯನ್ನ ಕೂಡ ಮಾಡ್ತೀನಿ ಅಂತ ಕೇಳ್ಕೊತಾಳೆ. ಆಗ ಆ ಕಶ್ಯಪ, ಆಗ್ಲಿ ನೀನು ಸಾವಿರ ವರ್ಷ ಇದಕ್ಕೆ ತಪಸ್ ಮಾಡ್ಬೇಕಂತ ಹೇಳುತ್ತಾನೆ. ಅವಳು ಆ ತಪೋನಿಷ್ಠಳಾಗ್ತಾಳೆ. ಆಗ ನೋಡಿ ಇಂದ್ರಂಗ್ ಗೊತ್ತಾಗತ್ತೆ ನನ್ನ ಕೊಲ್ಲುವಂತ ಮಗ ಇವಳು ಹೊಟ್ಟೆನಲ್ಲಿ ಹುಡ್ತಾನೆ ಅಂತ. ಅವನು ಒಂಥರ ಕಂತ್ರಿ, ಅವನು ಅವನ್ ಬಂದ್ಬಿಟ್ಟು ಅವಳ ಪಾದ ಸೇವೆ, ಅವಳು ಅವಳಿಗೆ ದೈನಂದಿನಕ್ಕೆ ಬೇಕಾದಂತ ಕೆಲ್ಸಗಳನ್ನ ಮಾಡ್ತಾ ಕೊಡ್ತಾ ಹೋಗ್ತಾನೆ. ಅಷ್ಟ್ರೊಳಗೆ ಅವಳೇ ಆಗ್ಲಿ ಬಸರಿ ಆಗ್ಬಿಟ್ಟಿರ್ತಾಳೆ ಅವಳು. ಅವಳು ಗರ್ಭ ಅಷ್ಟು ವರ್ಷಗಳನ್ನ ಬಹುಶಃ ಹೊತ್ತಿಟ್ಕೊಂಡಿದ್ಲು ಅಂತ ಅನ್ಸುತ್ತೆ, ಸಾವಿರ ವರ್ಷಗಳು ಅಂತ ವಾಲ್ಮೀಕಿರು ಬರೀತಾರೆ. ಅಂದ್ರೆ ಅದು ದೀರ್ಘವಾದಂತ ತಪಶ್ಚರಣೆ ಅಂತ ನಾವು ಅನ್ಕೊಂಡ್ರೆ ಸಾಕು. ಇಲ್ಲಿ ವಿಲ್ಲಿಂಗ್ ಸಸ್ಪೆನ್ಷನ್ ಆಫ್ ಡಿಸ್ಬಿಲೀಫ್, ಇದು ತುಂಬಾ ಈ ನಂಬರ್ಗಳಿಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದು ಬೇಡ. ಆಗ ನೋಡಿ ಆ ತಾಯಿ ತಾಯಿ ಅವನಿಗೆ ಚಿಕ್ಕಮ್ಮನೇ ಆಗ್ಬೇಕಲ್ವಾ, ದಿತಿ ಆ ದೊಡ್ಡಮ್ಮ ಆಗ್ಬೇಕು. ಆದ್ರೂ ತಾಯಿ ಅವಳು, ಅವಳಿಗೆ ಇಂದ್ರನ್ ಮೇಲೆ ಕೂಡ ಪಾಪ ಕರುಣೆ ಬರುತ್ತೆ, ಪ್ರೀತಿ ಬರುತ್ತೆ, ಎಷ್ಟು ಸಹಾಯ ಮಾಡ್ತಿದಾನಲ್ಲ ಅಂತ ತುಂಬಾ ಸಂತೋಷ ಆಗುತ್ತೆ ಅವಳಿಗೆ. ಕಾಲು ಒತ್ತಾ ಇರ್ತಾನೆ. ಅವಾಗ ಅವಳು ಹೇಳ್ತಾಳೆ, ನೋಡು ನಾನು ನನ್ನ ಮಗನ್ನ ಪಡಿಬೇಕು ಅಂತ ಈ ತಪಸ್ ಮಾಡ್ತಾ ಇದ್ದೀನಿ, ಅದನ್ನ ಪ್ರಮುಖ ಉದ್ದೇಶ ನಿನ್ನನ್ನ ಕೊಲ್ಲೋದಿತ್ತು, ಆದ್ರೆ ಅವನು ಹುಟ್ಟಿದ ಮೇಲೆ ಅವಳೊಂದು ಭರವಸೆ ಕೊಡ್ತಾಳೆ, ಅವನು ನಿನಗೆ ಸಹಕಾರಿಯಾಗಿರ್ತಕ್ಕಂಥ ರೀತಿಯಲ್ಲಿ ನಾನು ಅವನನ್ನ ಬೆಳೆಸ್ತೇನೆ ಅಂತ ಪಾಪ ಹೇಳ್ತಾ ಇರ್ತಾಳೆ ಅವಳು ಯಾವಾಗ್ಲೂ. ಯಾಕಂದ್ರೆ ಹುಟ್ಟೋದು ಹೆಂಗೋ ಹುಟ್ಟುಬಿಡುತ್ತೆ ಮಕ್ಕಳು, ಆದ್ರೆ ಆ ಬೆಳೆಸೋ ರೀತಿಯಿಂದ ಅವ್ರು ಏನಾಗ್ತಾರೆ ಅನ್ನೋದು ತುಂಬಾ ನಿರ್ಧಾರ ಆಗುತ್ತೆ. ಆ ಒಂದು ಹೇಳ್ತಾನೆ ಇರ್ತಾಳೆ. ಆದ್ರೆ ಇಂದ್ರ ಇದನ್ನ ಗೊತ್ತಿಲ್ಲ ಎಷ್ಟು ಸೀರಿಯಸ್ ಆಗಿ ತಗೊಂಡಿರ್ತಾನೇನೋ. ಒಂದು ಮಧ್ಯಾಹ್ನ ಪಾಪ ಅವಳು ತುಂಬಾ ಸುಸ್ತಾಗಿರ್ತಾಳೆ, ಅವಳು ಕಾಲನ್ನ ಒತ್ತಾನೆ ಇರ್ತಾನೆ ಇವನು ಇಂದ್ರ, ಮಲಗ್ಬಿಡ್ತಾಳೆ. ಆ ಮಲಗಿದ ತಕ್ಷಣ ಇದೇ ಸಮಯ ಅಂತ ಹೇಳಿ ಅವನು ಅವಳ ಗರ್ಭದಲ್ಲಿ ಹೊಕ್ಕು ಆ ಗರ್ಭವನ್ನ ಏಳು ತುಂಡಾಗಿ ಕತ್ತರಿಸ್ಬಿಡ್ತಾನೆ. ಅವಾಗ ಅಲ್ಲಿರ್ತಕ್ಕಂಥ ಮಗು ಅಳ್ಲಿಕ್ ಪ್ರಾರಂಭ ಆಗುತ್ತೆ. ಅವಾಗ ಇಂದ್ರ ಪಿಸ್ಮಾತ್ನಲ್ಲಿ ಮಾರುದ ಮಾರುದ ಅಂತ ಹೇಳ್ತಾನೆ, ಕತ್ತರಿಸಿ ಹಾಕ್ಬಿಡ್ತಾನೆ. ಹಾಕ್ಬಿಟ್ಟು ಆ ಆದ್ಮೇಲೆ ಅವಳಿಗೆ ಪಾಪ ತುಂಬಾ ಬೇಜಾರಾಗತ್ತೆ. ಕೊನೆಗೆ ಇಷ್ಟು ತಪಸ್ ತಪಸ್ಸು ಮಾಡಿದ್ದೆ, ಇನ್ನೇನು ಕೆಲವೇ ಹತ್ತು ವರ್ಷಗಳು ಬಾಕಿ ಇದ್ದು, ಇಂಥ ಸಮಯದಲ್ಲಿ ನನಗೆ ಸಂತಾನ ಇಲ್ದಂಗ ಆಗೋಯ್ತಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೊಂಡು ಅಳ್ತಾಳೆ. ಮತ್ತೆ ಇಂದ್ರ ಅವಳಿಗೆ ಕಾಲಿಗೆ ಬಿದ್ದು ಗೋಳಾಡಿ ಕ್ಷಮೆ ಕೇಳಿ ಕ್ಷಮಿಸ್ಬಿಡು ಆ ಅಂತ ಎಲ್ಲ ಹೇಳಿ ಎಲ್ಲ ಹೇಳ್ತಾನೆ. ಅಷ್ಟರಲ್ಲೇ ಅವಳು ಆಯ್ತು ಪ್ರಸನ್ನಲಾಗಿ, ಇದು ನಿನ್ ತಪ್ಪಲ್ಲ, ಇದು ನಂದೇ ತಪ್ಪು ಅಂತ ಅವಳು ಹೇಳ್ತಾಳೆ. ಅದು ಯಾಕೆ ಹಾಗೆ ಹೇಳಿದ್ಲು ಅಂತ ನನ್ಗಂತೂ ಗೊತ್ತಿಲ್ಲ. ಅದ್ರಲ್ಲಿ ಒಂದು ಬರುತ್ತೆ ಆ ರಾಮಾಯಣದಲ್ಲಿ, ಅದು ತುಂಬಾ ವಿಶಿಷ್ಟ ಅನ್ಸ್ತು ನನ್ಗೆ. ಏನಪ್ಪಾ ಅಂದ್ರೆ ಎರಡು ವ್ಯಾಖ್ಯಾನ ತರ ಬರುತ್ತೆ. ಒಂದು, ಆ ಅವಳು ಮಲಗಬಾರದ ಸಮಯದಲ್ಲಿ ಮಲಗಿದ್ಲು ಅಂತ ಹೇಳಿ ಅವಳು ಅಶುಚಿ ಆದ್ಲು ಅಂತ. ಇನ್ನ ಒಂದು ಅಂದ್ರೆ ಮಧ್ಯಾಹ್ನದಲ್ಲಿ ಮಲಗಿದ್ಲು ಅಂತ. ಎರಡನೇದಾಗಿ ಆ ಸ್ವಲ್ಪ ಉಲ್ಟಾ ಮಲಗಿದ್ಲಂತೆ, ಅಂದ್ರೆ ತಲೆ ಇರೋ ಕಡೆ ಕಾಲು, ಕಾಲಿರೋ ಕಡೆ ತಲೆ, ಅದ್ರಿಂದನೂ ಅಶುಚಿ ಆದ್ಲು ಅಂತ. ನಾನು ಶುಚಿ ಆಗಿದ್ರಿಂದ ಇದಾಗಿದ್ದು ಅಂತಾನೆ ಪಾಪ ಅವಳು ತನ್ಮೇಲ್ ತಾನು ಹೇಳ್ತಾಳೆ. ಅಷ್ಟ್ರಲ್ಲೇ ಅವನು ಆ ಇಂದ್ರ ಪ್ರಸನ್ನನಾಗಿ ಆ ಮಕ್ಳಿಗೆಲ್ಲ ಜೀವ ಕೊಟ್ಟು ಹೇ ಆ ಅವಳೇ ಜೀವ ಕೊಟ್ಟು ಹೇಳ್ತಾಳೆ, ನೋಡು ಇದೆಲ್ಲ ಆಗಿದ್ದಾಗೋಯ್ತು, ಆಗ್ಲಿ, ಇದನ್ನ ಇನ್ನೇನು ಮಾಡ್ಲಿಕ್ಕಾಗಲ್ಲ. ಇವರು ಇನ್ಮೇಲೆ ಆ, ಈ ಮರು ಸ್ಕಂದ ಸ್ಕಂದ ಮರು ಮರುತು ಸ್ಕಂದ ಏನಿರುತ್ತೆ ಅಥವಾ ಆ ಈ ಸಪ್ತ ವಾಯು ಸ್ಕಂದಗಳು ಅಂತ ಏನಿರುತ್ತೆ, ಆ ಸ್ಕಂದಗಳಿಗೆ ನಾಯಕರಾಗ್ರಿ, ಇವರು ನಾಯಕರಾಗ್ಲಿ, ಇವರು ಸಪ್ತ ಮರುತರು ಅಂತ ಪ್ರಖ್ಯಾತರಾಗ್ಲಿ, ಎಲ್ಲಾ ಕಡೆ ಸಂಚರಿಸ್ಲಿ ಅಂತ ಆ ಕೇಳ್ಕೊತಾಳೆ. ಆಗ ಇಂದ್ರ ಹಾಗೆ ಆಗ್ಲಿ ಅಂತ ಒಪ್ಕೊಂಡು ಆ ದಿತಿ ಮತ್ತೆ ಇಂದ್ರ ಇಬ್ರು ಕೂಡ ಜೊತೆಗೂಡಿ ಸ್ವರ್ಗಕ್ಕೆ ಕಳಿಸ್ತಾರೆ. ಆ ವಿಶಾಲ ಇದು ಇಲ್ಲಿಗೆ ಕಥೆ ಮುಗೀತೆ. ಅಂದ್ರೆ ಕೊನೆಗೆ ಆ ಸಪ್ತ ಮರುತರು ಹೇಗ್ ಬಂದ್ರು ಅಂತ ಗೊತ್ತಾಗತ್ತೆ. ಅಲ್ಲಿಗೆ ಬಹುಶಃ ಎಲ್ಲರೂ ಈ ದಿತಿಯ ಮಕ್ಕಳು ಎಲ್ಲಾರು ಒಂದು ರೀತಿಯಿಂದ ಇಲ್ದಂಗ ಆಗೋಗ್ತಾರೆ. ಆ ಇಂದ್ರನ್ಗೆ ಒಂದು ರೀತಿಯಿಂದ ಎಲ್ಲಾ ಶತ್ರುಗಳು ಇಲ್ದಂಗಾಗಿ ಅವನು ಸಂತೋಷವಾಗಿರ್ತಾನೆ. ಆ ಆ ವಿಶಾಲ ನಗರ ಅಂದ್ರೆ ಆ ವಿಶಾ ಅಲ್ಲಿ ಇದು ನಡೆದಿದ್ದು, ಅಥವಾ ಅಲ್ಲಿ ದಿತಿ ಅವಳ ಆಶ್ರಮ ಕಟ್ಕೊಂಡು ತಪಸ್ ತಪಸ್ಸನ್ನ ಆಚರಿಸ್ತಾ ಇದ್ದಿರ್ತಕ್ಕಂಥ ಪ್ರದೇಶ ಅದು ಇತ್ತು. ಅದನ್ನ ಆ ವಿಶಾಲ ನಗರವನ್ನ ಸ್ಥಾಪನೆ ಮಾಡಿದವನು ಇನ್ನೊಬ್ಬ ಇಕ್ಷ್ವಾಕು ಕುಲದಲ್ಲೇ ಜನಿಸಿದಂತ ವಿಶಾಲ ಅಂತ ಎಂಬ ಮಹಾರಾಜ. ಅವರು ಎಷ್ಟೋ ತಲೆತಲಾಂತರಗಳಾಗಿ ಅದರ ಒಂದು ದೊಡ್ಡ ಪಟ್ಟಿನೇ ಇದೆ, ಎಷ್ಟು ಜನ ರಾಜರು ಬಂದ್ರು, ಬಹುಶಃ ಏಳರಿಂದ ಎಂಟು ರಾಜರು ಬಂದ್ರು ಆ ವಿಶಾಲ ರಾಜನಂದ ಆದ ನಂತರ. ಈಗ ಸದ್ಯಕ್ಕೆ ಸುಮತಿ ಅಂತ ಒಬ್ಬ ರಾಜ ಆಳ್ತಾ ಇರ್ತಾನೆ. ಅವನ್ಗೂ ಗೊತ್ತಾಗುತ್ತೆ ವಿಶ್ವಾಮಿತ್ರರು ಮತ್ತೆ ರಾಮ ಲಕ್ಷ್ಮಣರು ಎಲ್ಲಾರು ಬಂದಿದ್ದಾರೆ ಅಂತ. ಅವ್ರನ್ನ ತುಂಬಾ ಆದರದಿಂದ ಬರಮಾಡ್ಕೊಂಡು ಹೋಗಿ ಅವ್ರಿಗೆ ಆ ಅತಿ ಸತ್ ಅತಿಥಿ ಸತ್ಕಾರಗಳನ್ನೆಲ್ಲ ಮಾಡಿ ಅವತ್ತು ಅಲ್ಲೇ ಉಳ್ಕೋತಾರೆ. ಮತ್ತೆ ಮರುದಿವ್ಸ ಎಲ್ಲಿ ಇವರೆಲ್ಲ ಹೊರಟಿರೋದು ಮಿಥಿಲಾ ನಗರದ ಕಡೆಗೆ, ಮಿಥಿಲೆಗೆ ಹೊರಡ್ತಾರೆ. ಮಿಥಿಲೆಗೆ ಹೊರಟಾಗ ಹಂಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ಆ ಒಂದು ಸುಂದರವಾದ ಕಾಡಿರುತ್ತೆ, ದಟ್ಟವಾದ ಕಾಡಿರುತ್ತೆ. ಅಲ್ಲಿ ಒಂದು ರೀತಿಯಾದಂತ ಆಶ್ರಮ ಕಾಣುತ್ತೆ. ಆ ಆದ್ರೆ ಆ ಆ ಆಶ್ರಮ ಇಷ್ಟು ಆಶ್ರಮ ತರ ಇದ್ರೂ ಕೂಡ ಅಲ್ಲಿ ಯಾವುದೇ ರೀತಿಯಾದಂಥ ಚಟುವಟಿಕೆಗಳಿರಲ್ಲ, ಯಾವ್ದು ಮುನಿಗಳಿರಲ್ಲ, ಆ ಅಲ್ಲಿ ಹೋಮ ಹವನಗಳಿರಲ್ಲ, ಏನಿದು ಅಂತ ಮತ್ತೆ ಆ ಚಕಿತನಾಗಿ ರಾಮ ಕೇಳ್ತಾನೆ. ಅದು ಒಂದು ನಿರ್ಜನವಾದಂತ ಆಶ್ರಮ ಆಗಿರುತ್ತೆ. ಆಗ ವಿಶ್ವಾಮಿತ್ರ ಹೇಳ್ತಾರೆ, ನೋಡು, ಇದು ಒಬ್ಬ ದೊಡ್ಡ ಮಹಾತ್ಮರ ಆಶ್ರಮ ಆಗಿತ್ತು, ಅವ್ರ ಹೆಸರು ಗೌತಮ ಮಹರ್ಷಿಗಳು ಅಂತ. ಆ ಅವರ ಹೆಂಡತಿ ಅಹಲ್ಯೆ. ಅವರಿಬ್ರು ಆ ದೊಡ್ಡ ಸಾಧನೆಯನ್ನ ಮಾಡಿಕೊಂಡು ಋಷಿಪತ್ನಿ ಋಷಿಪತಿ ಪತ್ನಿಯರು ತುಂಬಾ ಚೆನ್ನಾಗಿ ಜೀವನ ಮಾಡ್ತಾ ಇದ್ರು. ಆದ್ರೆ ಅಷ್ಟರಲ್ಲೇ ಅಹಲ್ಯೆ ತುಂಬಾ ಆ ಸುಂದರವಾದ ಹೆಣ್ಣು ಹೆಂಗಸು ಅಹಲ್ಯೆ. ಆ ಅವಳಿಗೆ ಅವಳ ಮೇಲೆ ಇಂದ್ರನ ಕಣ್ಣು ಬಿತ್ತು. ಅವನು ಏನ್ ಮಾಡ್ದ ಅಂತ ಅಂದ್ರೆ, ಇಂದ್ರನ ಗೌತಮ ಮುನುಷ್ ಮುನಿಗಳ ತರ ವೇಷ ಹಾಕೊಂಡ್ ಬಂದು ಆ ಅವನು ಕೇಳ್ತಾನೆ, ನನಗೆ ಆ, ನಾನು ನಿನ್ ಜೊತೆ ಸೇರ್ಬೇಕು, ನಿನ್ ಜೊತೆ ಇರ್ಬೇಕು ಅಂತ, ನಾನು ನಿನ್ನ ಸಂಗಾನ ಬಯಸ್ತೇನೆ ಅಂತ ಹೇಳ್ತಾನೆ. ಆ ಆಗ ಆ ಅಹಲ್ಯೆಗ್ ಗೊತ್ತಾಗತ್ತೆ ಇಂದ್ರನೇ ಇದು ಬಂದಿರೋದು ಆ ಈ ಗೌತಮ ಮುನಿಗಳ ವೇಷದಲ್ಲಿ ಅಂತ. ಆಗ ಅವಳು ದೇವೇಂದ್ರನ ಜೊತೆ ನಾನು ಸಮಾಗಮ ಆಗ್ತಾ ಇದೆ, ನಾನು ಯಾಕೆ ನಿರಾಕರಿಸ್ಬೇಕು ಅಂತ ಒಂದು ಭಾವನೆಯಿಂದ ಅವನು ಒಪ್ಕೋತಾಳೆ. ಆಗ ಎಲ್ಲ ನಂತರ ಎಲ್ಲ ಸ್ವಲ್ಪ ಹೊತ್ತೆಲ್ಲ ಕಾಲ ಕಳೆದು ಅವ್ನು ನಿನ್ನೇನು ಹೊರಡ್ಬೇಕು. ಆಗ ಪರ್ಣಶಾಲೆಯಿಂದ ಹೊರಗೆ ಹೋಗ್ತಿರ್ತಾನೆ. ಆಗ ಗೌತಮ ಮುನಿಗಳು ಕೂಡ ಬರ್ತಾರೆ. ಅವ್ರಿಗೆಲ್ಲ ತಿಳಿದು ಹೋಗುತ್ತೆ, ಆ ಇವನೇನೋ ಓಡೋಗಿ ತಪ್ಪಿಸ್ಕೊಂಡ್ಬಿಡ್ತಾನೆ. ಆದ್ರೆ ಆ ಗೌತಮ ಮುನಿ ಒಂದ್ ರೀತಿಯಿಂದ ಅಗ್ನಿಯಂತೆ ಪ್ರಜ್ವಲಿಸ್ತಾ ಬರ್ತಾ ಇರ್ತಾನೆ, ನೋಡ್ತಾ ಇರ್ತಾನೆ. ಆ ಅವನು ಅವನನ್ನ ನೋಡಿದ ತಕ್ಷಣ ತಪ್ಪಿಸ್ಕೊಂಡು ಹೋಗಕ್ ಪ್ರಯತ್ನ ಪಡ್ತಾನೆ, ಆದ್ರೆ ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ. ಅವ್ನು ನೋಡಿದ ತಕ್ಷಣ ಮುಖ ಬಾಡಿ, ಆ ಅವನು ಕೂಡ ಮುನಿವೇಷಧಾರಿಯಾಗಿರೋದು, ಅವನು ದುರಾಚಾರ ಎಲ್ಲ ಆ ಗೌತಮ ಮುನಿಗಳಿಗೆ ಗೊತ್ತಾಗ್ಬಿಡುತ್ತೆ. ಆಗ ಅವರು ತುಂಬಾ ರೋಷದಿಂದ ಆ ಹೇಳ್ತಾರೆ, ನಿನ್ನ ವೃಷಣಗಳೆಲ್ಲ ಬಿದ್ದೋಗ್ಲಿ ಅಂತ. ಆಗ ಇಂದ್ರ ವೃಷಣಹೀನ ಆಗ್ಬಿಡ್ತಾನೆ. ತುಂಬಾ ದುಃಖದಿಂದ ಅಲ್ಲಿಂದ ಆ ಓಡೋ ಹೋಗ್ಬಿಡ್ತಾನೆ ಅವನ ಲೋಕಕ್ಕೆ. ಆಮೇಲೆ ಅಹಲ್ಯೆಯನ್ನ ಉದ್ದೇಶಿಸಿ ಹೇಳ್ತಾಳೆ, ನೀನು ಸಾವಿರಾರು ವರ್ಷ ಆಹಾರ ಇಲ್ಲದೆ ಉಸಿರಾಡುತ್ತಾ ಬೂದಿಲಿ ಹೊರಳಾಡುತ್ತಾ ಪಶ್ಚಾತ್ತಾಪದಿಂದ ನರಳು ಅಂತ ಶಾಪ ಕೊಟ್ಬಿಟ್ಟು ಅವರು ಆ ನೀನು ಕೆಟ್ಟ ನಡತೆಯೊಳಾಗ್ಬಿಟ್ಟೆ, ಆ ಆದ್ರಿಂದ ನಿನ್ನ ಕೆಟ್ಟ ನಡತೆಯನ್ನ ತಿದ್ಕೊಳ್ಳಿಕ್ಕೆ ಶ್ರೀರಾಮ ಅಂತ ಒಬ್ಬ ಮಹಾತ್ಮ ಬರ್ತಾನೆ, ಅವನು ಬರೋ ತನಕ ನೀನು ಪರಿಶುದ್ಧಳಾಗಕ್ ಸಾಧ್ಯ ಅಲ್ಲ. ಅವನು ಬಂದು ಅವನು ನಿನ್ನನ್ನು ಸ್ಪರ್ಶ ಮಾಡಿದಾಗ ನೀನು ಆ ಪರಿಶುದ್ಧಳಾಗ್ತೀಯ ಅಂತ ಹೇಳ್ತಾನೆ. ನೀನು ಅವನಿಗೆ ಅತಿಥಿ ಸತ್ಕಾರ ಮಾಡ್ಬೇಕು, ಮತ್ತೆ ನಿನ್ನ ನಿಜ ದೇಹ ಅವಾಗ ಬರುತ್ತೆ, ಇಲ್ಲಾಂದ್ರೆ ನೀನು ಒಂದು ರೀತಿಯಿಂದ ಕೃಶಳಾಗಿ ಆ ಒಂದು ಬೂದಿಯಲ್ಲಿ ಹೊರಳಾಡ್ತಾ ಪಶ್ಚಾತ್ತ ಪಶ್ಚಾತ್ತಾಪದಿಂದ ಸಾವಿರಾರು ವರ್ಷ, ಹತ್ತು ಸಾವಿರ ವರ್ಷ ಆಹಾರ ತಿನ್ಲಿಲ್ಲ ಅಂದ್ರೆ ಒಬ್ಬ ಮನುಷ್ಯನ ದೇಹ ಯಾವ ರೀತಿಯಾಗಿ ಕೃಶ ಆಗುತ್ತೆ ಅಂತ ನೋಡ್ಬೋದು.
ಶಪಿಸ್ಬಿಟ್ಟು ಅವನು ಹಿಮಾಲಯಕ್ಕೆ ತಪಸ್ಸಿಗೆ ಹೊರಟೋಗ್ತಾನೆ. ಇಲ್ಲಿ ನನಗೆ ಸ್ವಾರಸ್ಯ ಏನ್ ಅನ್ಸಿತ್ತು ಅಂತಂದ್ರೆ, ನಮ್ಗೆ ಅಹಲ್ಯೆಯ ಚಿತ್ರಣ ಹಲವಾರು ರೀತಿಯಲ್ಲಿ ಬರುತ್ತೆ ರಾಮಾಯಣದಲ್ಲಿ. ಅವಳನ್ನ ಒಂದು ಬಂಡೆ ತರ, ಒಂದು ಕಲ್ಲಿನ ತರ, ಅಲ್ಲಿ ಬಂದು ರಾಮ ಅದನ್ನ ಮುಟ್ಟಿದ ತಕ್ಷಣ ಅವಳು ಒಂದು ಸುಂದರವಾದಂತ ಸ್ತ್ರೀಯಾಗಿ ಬರೋದು. ಇಲ್ಲಿ ಯಾವುದೇ ರೀತಿ ಆದಂತಹ ಆ ರೀತಿಯಾದಂತಹ ರಾಮ ಮೂಲ ರಾಮಾಯಣದಲ್ಲಿ ಚಿತ್ರಣ ಬರಲ್ಲ. ಅವ್ರಿಗೆ ಗೌತಮ ಮುನಿಗಳು ಹೇಳಿ ಹೋಗಿದ್ದು ಏನಪ್ಪಾ ಅಂತ ಅಂದ್ರೆ, ನೀನು ಪಶ್ಚಾತ್ತಾಪ ಪಡ್ಬೇಕು ಅಂತ. ಅಂದ್ರೆ ಬಹಳಷ್ಟು ವರ್ಷ ಪಶ್ಚಾತ್ತಾಪ ಪಡ್ಬೇಕು ಅಂತ. ಆಗ ಏನಾಗುತ್ತೆ, ಆ ಅದೇ ರೀತಿಯಾಗಿ ಈ ವೃಷಣಹೀನನಾದಂತಹ ಈ ಇಂದ್ರ ದೇವಲೋಕಕ್ಕೆ ಹೋಗ್ತಾನೆ. ಅಲ್ಲಿ ಮತ್ತೆ ಅವನದು ಅದೇ ಗೋಳು, ಅದೇ ನನ್ಗೆ ಈ ತರ ಆಗ್ಬಿಡ್ತು, ನಾನು ಗೌತಮ ಮುನಿಗಳು ತುಂಬಾ ಆ ತಪಸ್ ಸಿದ್ಧಿ ಮಾಡ್ಕೊಂಡು ಅವರೆಲ್ಲ ನಮ್ಮನ್ನ ಸಾಯಿಸುವಷ್ಟು ಬೆಳೆದ್ಬಿಟ್ಟಿದ್ರು. ಆ ಅಂದ್ರೆ ನಮ್ಮನ್ನ ಹಾಳ್ ನಮ್ಮನ್ನ ಆ ಒಂದೇ ಶಾಪದಿಂದ ನಿರ್ನಾಮ ಮಾಡುವಂತ ಅವ್ರಿಗೆ ಶಕ್ತಿ ಇತ್ತು. ಅದರಿಂದ ಅವರ ಶಾಪ, ಅವರ ಶಕ್ತಿ ಕಡಿಮೆ ಆಗ್ಲಿ ಅಂತ ಈ ರೀತಿ ಮಾಡಿದೆ ಅಂತ ಏನೋ ಒಂದ್ ರೀತಿಯಿಂದ ಅವನೇ ಹೋದಂತ ಒಂದು ಕತೆ ಕಟ್ಟಿ ಹೇಳ್ತಾನೆ. ಆದ್ರೆ ಇಂಥ ಶಾಪ ಆಗ್ಬಿಟ್ಟಿದೆ ನನ್ಗೆ, ವೃಷಣಹೀನ ಆಗ್ಬಿಟ್ಟಿದೀನಿ, ಏನ್ ಮಾಡೋದು ಅಂತ. ಆಗ ಅವರು ಅಗ್ನಿ ಪ್ರಮುಖರು, ವಾಯು ವಾಯು ಪ್ರಮುಖರು ಎಲ್ಲಾರು ಸೇರ್ಕೊಂಡು ಅವರ ಪಿತೃದೇವತೆಗಳನ್ನ ನೆನ್ಸ್ ನೆನ್ಸ್ಕೋತಾರೆ. ಆ ಅಗ್ನಿ ಆ ಪಿತೃದೇವತೆಗಳೆಲ್ಲ ಬಂದು ಆ ಆಯ್ತು, ನೀನು ಈ ತರ ವೃಷಣಹೀನ ಆಗಿದ್ಯಾ, ತೊಂದ್ರೆ ಇಲ್ಲ, ನೀನು ಒಳ್ಳೆ ಉದ್ದೇಶದಿಂದ ಮಾಡಿದ್ಯಾ ಅಂತ ಹೇಳ್ತಿದ್ಯಾ, ಆದ್ರಿಂದ ನಿನ್ಗೆ ಮೇಷದ ವೃಷಣವನ್ನ ಜೋಡಿಸ್ತೀ ಅಂತ ಆ ಹೇಳಿ ಅವರು ಹೋಗ್ತಾರೆ. ಅದೇ ರೀತಿಯಾಗಿ ವೇ ಮೇಷದ ವೃಷಣ ತೆಗೆದು ಜೋಡಿಸಿದಾಗ ಒಂದು ಅಹ್ ತೊಂದರೆ ಆಗತ್ತೆ. ಏನಾಗತ್ತೆ ಅಂದ್ರೆ, ಆಗೆಲ್ಲ ಬಹುಶಃ ಈ ರೀತಿಯಾದಂತ ಇತ್ತು ಅನ್ಸುತ್ತೆ, ಇದು ವಿಶಿಷ್ಟ ಅನಿಸ್ತು ನನಗೆ. ಮೇಷವನ್ನ ಪಿತೃದೇವತೆಗಳಿಗೆ ಬಲಿಯಾಗಿ ಕೊಡ್ತಾ ಇದ್ರು. ಈಗ ಸದ್ಯಕ್ಕೆ ಆ ರೀತಿಯಾದಂತ ಆ ಪ್ರಾಕ್ಟೀಸ್ ಇಲ್ಲ. ಅಂದ್ರೆ ಒಂದು ರೀತಿಯಿಂದ ಪಿಂಡ ಮಾಡಿ ಆ ತರ ಬೇರೆ ರೀತಿಯಾದಂತ ಆ ಆಹಾರವನ್ನ ಆ ಕೊಡುವಂತ ಒಂದು ಪದ್ಧತಿ ಬ ಬಂದಿದೆ. ಆಗ ಮಾಂಸವೇ ಒಂದು ರೀತಿಯಾದಂತ ಆ ಸಮರ್ಪಣೆ ಇತ್ತು ಪಿತೃದೇವತೆಗಳಿಗೆ. ಆ ಆದ್ರೂ ಅವ್ರೇನ್ ಹೇಳ್ತೇನೆ, ಈ ರೀತಿ ನನಗೆ ನೀವು ವೃಷಣ ಮೇಕೆ ವೃಷಣಗಳನ್ನ ತೋರಿಸಿದ್ರಿಂದ ವೃಷಣವಿಲ್ಲದ ಮೇಕೆಯನ್ನು ಕೂಡ ನಿಮಗ್ ಬಲಿ ಕೊಟ್ರೆ ಅದು ನಿಮಗ್ ಸೇರ್ಲಿ, ಅದನ್ನ ನೀವು ಅದನ್ನ ಸ್ವೀಕರಿಸಿ ಅಂತ ಎಲ್ಲ ಹೇಳ್ತಾ, ಅದೊಂದು ನಮ್ಗೆ ತುಂಬಾ ವಿಶೇಷ ಅನಿಸ್ತು ನನಗೆ. ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ ಇದು ಓದಿದಾಗ. ಆ ಅವರು ಆದ್ರಿಂದ ಇನ್ನೊಂದೊಂದು ಇದು ಕೂಡ ಕೊಡ್ತಾನೆ, ಒಂದ್ ರೀತಿಯಿಂದ ಆ ಶುಭ ಕಾರ್ಯ, ಶುಭ ಶುಭ ಸುದ್ದಿಯನ್ನ ಕೊಡ್ತಾನೆ. ಮೇಷದ ವೃಷಣವಿಲ್ಲದವನ್ನ, ವೃಷಣವಿಲ್ಲ ಇಲ್ಲದೆ ಇರ್ತಕ್ಕಂಥ ಮೇಷವನ್ನ ಪಿತೃದೇವತೆಗಳಿಗೆ ಸಮರ್ಪಣೆ ಮಾಡಿದ್ರೆ ಆ ಅವರು ತುಂಬಾ ಹೆಚ್ಚಿನ ಅನುಗ್ರಹ ಕೊಡ್ತಾರೆ ಅನ್ನೋದು ಕೂಡ ಅವನು ಹೇಳ್ತಾನೆ. ಆ ಅದೆಲ್ಲ ಆದ್ಮೇಲೆ ಒಟ್ಟು ಅಂತೂ ಇಂದ್ರನಿಗೆ ಮೇಷದ ವೃಷಣ ಬರುತ್ತೆ. ಆ ಅದೇ ರೀತಿಯಾಗಿ ಈ ತೇಜೋನಿಧಿ ಆದಂತ ರಾಮ ಆಶ್ರಮದೊಳಗಡೆ ಪ್ರವೇಶ ಮಾಡ್ತಾನೆ. ಅಲ್ಲಿ ತುಂಬಾ ಒಂದು ರೀತಿಯಿಂದ ಅಹಲ್ಯೆಯ ಚಿತ್ರಣ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅದನ್ನ ನಾನು ಹೇಳೋದ್ಕಿಂತ ಓದ್ಬಿಡ್ತೀನಿ, ಅದು ತುಂಬಾ ಚೆನ್ನಾಗಿ ಬರುತ್ತೆ.
ಅದೃಶ್ಯ ದೇವತೆಯಂತೆ ಇಲ್ಲಿರುವ ಮಹಾತ್ಮಳಾದ ಅಹಲ್ಯೆಯನ್ನು ಉದ್ಧಾರ ಮಾಡುವಂತ ವಾಲ್ಮೀಕಿ ಹೇಳ್ತಾರೆ, ಅದೃಶ್ಯ ದೇವತೆ ಅಂತ ಹೇಳ್ತಾರೆ. ಆಗ ಅವ್ರು ಹೋಗ್ತಾರೆ. ಅವಳು ಹೇಗಿದ್ಲು ಅಂತ ಅಂದ್ರೆ, ಅಲ್ಲಿ ದೇವಾಸುರ ಮಾನವರಿಗೂ ಅಗೋಚರಳಾಗಿದ್ದ ಆ ಮಹಾತ್ಮಳನ್ನು ಕಂಡನು. ತಪಸ್ಸಿನಿಂದ ಅಹಲ್ಯೆಯು ಸುತ್ತಲೂ ದಿವ್ಯಪ್ರಭೆ ಹರಡಿತ್ತು. ಬ್ರಹ್ಮನು ಪ್ರಯತ್ನಪೂರ್ವಕವಾಗಿ ಸೃಷ್ಟಿದ ಮಾಯಾಮಯಳಾದ ದೇವತೆಯಂತೆ, ಅಂದ್ರೆ ಭಸ್ಮದಿಂದ ಆವೃತಳಾದ ಪ್ರಯುಕ್ತ ಆಗಿತ್ತು, ಯಾಕಂದ್ರೆ ಅವಳಿಗೆ ಆ ರೀತಿಯಾದಂಥ ಶಾಪ ಇತ್ತು. ಮಂಜು ಮೋಡಗಳಿಂದ ಮರೆಯಾದ ಪೂರ್ಣ ಚಂದ್ರ ಪ್ರಭೆಯಂತೆ, ಹೊಗೆ ಮುಚ್ಚಿದ ಜ್ವಾಲೆಯಂತೆ, ಜಲದಲ್ಲಿ ಪ್ರತಿಬಿಂಬಿಸಿರುವ ಉಜ್ವಲವಾದ ಸೂರ್ಯ ದೀಪ್ತಿಯಂತೆ. ತುಂಬಾ ಅದ್ಭುತವಾದ ಅಲಂಕಾರಗಳ ಪ್ರಯೋಗ ಇಲ್ಲಿ ಆಗಿದೆ. ಅಲ್ಲಿ ಅಂತಹ ಅಹಲ್ಯೆಯನ್ನ ನೋಡ್ತಾನೆ. ಆ ಅಹಲ್ಯೆಯನ್ನ ನೋಡಿ ಅವಳ ಅವಳನ್ನ ಮುಟ್ಟಿ ಮಾಡೋದ್ರಿಂದ, ಅವಳ ದರ್ಶನದಿಂದ ಅಥವಾ ರಾಮನ ದರ್ಶನದಿಂದ ಅಹಲ್ಯೆಗೆ ಶಾಪ ವಿಮೋಚನೆ ಆಗತ್ತೆ. ಆ ಆಗ ಅವಳಿಗೆ ಗೌತಮರ ವಚನ ಆ ಸ್ಮರಣೆಗೆ ಬರುತ್ತೆ. ಅವಳು ಕೂಡ ಅವರಿಗೆಲ್ಲ ಅರ್ಘ್ಯ ಪಾದ್ಯಗಳನ್ನೆಲ್ಲ ಇಟ್ಟು ಆ ಅವಳಿಗೆ ಸತ್ಕಾರ ಮಾಡಿ ಆ ಒಂದು ಆದರವನ್ನ ಮಾಡ್ತಾಳೆ. ಆಗ ಆ ಎಲ್ಲಾ ದೇವತೆಗಳು, ಎಲ್ಲ ಆ ಅಂದ್ರೆ ಆ ದೇವತೆಗಳು, ಆ ನಮ್ಮ ಗಂಧರ್ವರು ಅವರೆಲ್ಲ ಹಾಡು ಹೇಳಿ ಒಂದು ರೀತಿಯಿಂದ ಮಂಗಳವಾದ್ಯಗಳೆಲ್ಲ ಮೊಳಗಿ ಆ ಅಲ್ಲಿ ಒಂದು ಶುಭವನ್ನ ಶುಭವನ್ನ ಸೂಚಿಸ್ತಾ ಹೋಗುತ್ತೆ. ಆಮೇಲೆ ಅದು ಗೌತಮರಿಗೂ ಗೊತ್ತಾಗತ್ತೆ. ಆ ಅಂತಹ ಪರಿಶುದ್ಧಳಾದ ಮತ್ತೆ ಅಹಲ್ಯೆಯನ್ನ ಆ ಗೌತಮರು ಸ್ವೀಕರಿಸಿ ಶ್ರೀರಾಮನಿಗೆ ಮತ್ತೆ ಲಕ್ಷ್ಮಣನಿಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡ್ತಾರೆ. ಅವರು ಮುಂದೆ ಮಿಥಿಲೆಗೆ ಪ್ರಯಾಣ ಮಾಡ್ತಾರೆ. ಇದು ಆ ಈ ಅಹಲ್ಯ ಕಥಾಪ್ರಸಂಗ. ಇಲ್ಲಿ ನನಗೆ ಮತ್ತೆ ಇಂದಿನ ಮಹಿಳಾ ದಿನಾಚರಣೆ ಆಗಿರೋದ್ರಿಂದ ಅಹಲ್ಯೆಯನ್ನ ದೊಡ್ಡ ಮಹಾನ್ ಪ್ರತಿವ್ರತೆ ಅಂತ ಕೂಡ ಕರೀತಾರೆ. ಆ ನಮ್ಮ ಸಮಾಜ ಗೌರವಿಸಿದೆ, ಹಿಂದೂ ಸಮಾಜ ಗೌರವಿಸಿದೆ. ಅವಳು ಕೂಡ ಇಲ್ಲಿ ಆ ಇದನ್ನ ಈ ವಿಷಯಕ್ಕೆ ಬರೋದ್ಕಿಂತ ಮುಂಚೆ ಒಂದು ಒಂದೇ ಒಂದು ಈ ಪ್ರಸಂಗವನ್ನ ನಾನು ಉತ್ತರಾಖಂಡದಲ್ಲಿ ಎಸ್ ಎಲ್ ಭೈರಪ್ಪ ಅವರು ತುಂಬಾ ವಿಭಿನ್ನವಾಗಿ ಬರೆದಿದ್ದಾರೆ. ನನಗೆ ಎಸ್ ಎಲ್ ಭೈರಪ್ಪ ಬರೆದಿದ್ದು ತುಂಬಾ ಇಷ್ಟ ಆಯ್ತು. ಅಂದ್ರೆ ಅಹಲ್ಯೆಗೆ ಅವಳು ಮಾಡಿರ್ತಕ್ಕಂಥ ಕೆಲ್ಸದ ಬಗ್ಗೆ ತುಂಬಾ ಬೇಜಾರಿತ್ತು. ಅವಳು ಬೇಜಾರು ಯಾವ ಮಟ್ಟಿಗಿತ್ತಂತ ಅಂದ್ರೆ, ಅವಳು ತುಂಬಾ ಕಡಿಮೆ ಆಹಾರದಿಂದ ಜೀವನ ಮಾಡ್ತಾ ಇದ್ಲು. ಅಷ್ಟು ಪಶ್ಚಾತ್ತಾಪ ಬಂದ್ ಪಡ್ಕೊಂಡಿದ್ಲು. ಅಂದ್ರೆ ಅವಳು ಪಶ್ಚಾತ್ತಾಪ ಪಟ್ಟು ಆತ್ಮಹತ್ಯೆ ಮಾಡ್ಕೊಳ್ಳಿಲ್ಲ. ಅವಳು ಧೈರ್ಯದಿಂದ ಇದ್ಲು, ಸ್ಥೈರ್ಯದಿಂದ ಇದ್ಲು. ಆ ಪಶ್ಚಾತ್ತಾಪವನ್ನ ಅನುಭವಿಸಿದ್ಲು. ಒಂದೇ ಒಂದು ನಾನು ಈ ಗೌತಮರಿಗೆ ಕ್ಷಮೆಯನ್ನ ಕೇಳುವಂತ ಒಂದು ಸ್ಥಿತಿಗೆ ಮುಟ್ತೀನಿ ಅಂತ ಒಂದು ಅದ್ಭುತವಾದಂತ ಒಂದು ಪರಿಕಲ್ಪನೆಯನ್ನ ಆ ಭೈರಪ್ಪನವ್ರು ತರ್ತಾರೆ. ಅದ್ರ ಜೊತೆಗೆ ಅವ್ರು ಇನ್ನೂ ಒಂದು ಏನು ತುಂಬಾ ಸುಂದರವಾದ ವಿಷಯವನ್ನ ತರೋದು ಅಂತ ಅಂದ್ರೆ, ಅಲ್ಲಿ ಒಂದು ರೀತಿಯಿಂದ ಅಲ್ಲಿ ಯಾರಿಗೂ ತುಂಬಾ ಅತಿಮಾನುಷ ಶಕ್ತಿಗಳಿರೋದಿಲ್ಲ ಇರೋದಿ ಇರೋದಿಲ್ಲದೆ ಇರೋದ್ರಿಂದ ಅವರು ಅಲ್ಲಿ ಅಹಲ್ಯೆಗೆ ರಾಮ ಎಷ್ಟು ಚೆನ್ನಾಗಿ ಬುದ್ಧಿವಂತಿಕೆಯಿಂದ ಅಹಲ್ಯೆಗೆ ಒಂದು ರೀತಿಯಿಂದ ಕೌನ್ಸಿಲಿಂಗ್ ಮಾಡ್ತಾನೆ. ಅದು ಅವನು ಅಷ್ಟಕ್ಕೆ ಸುಮ್ಮನೆ ಕೂತಿರಲ್ಲ. ವಾಲ್ಮೀಕಿಗಳ ಅಲ್ಲ ವಿಶ್ವಾಮಿತ್ರರನ್ನ ತುಂಬಾ ಹಠ ಮಾಡಿ ಅಲ್ಲೆಲ್ಲೋ ಹಿಮಾಲಯದಲ್ಲಿ ಗೌತಮರನ್ನ ಹುಡ್ಕೊಂಡು ಹೋಗ್ತಾನೆ. ಗೌತಮ ಗೌತಮರು ಒಪ್ಪಲ್ಲ, ಆದ್ರೂ ಅವನು ಬಿಡೋಲ್ಲ. ಗೌತಮರನಿಗೂ ಕೂಡ ಅವ್ರಿಗೂ ಹೇಳಿ ಬೇಡಿ ಕಾಡಿ ಎಲ್ಲಾ ಮಾಡಿ ಅವ್ರನ್ನ ಜೊತೆ ಕರ್ಕೊಂಬಂದು ಅಹಲ್ಯೆ ಜೊತೆಗೆ ಸೇರಿಸ್ತಾನೆ. ಅದು ರಾಮ ಮಾಡಿದಂತ ಒಂದು ದೊಡ್ಡ ಅತಿ ದೊಡ್ಡ ಕೆಲಸ. ಈ ಇಂದಿನ ಈ ಮಹಿಳಾ ದಿನಾಚರಣೆ ಪ್ರಯುಕ್ತ ಈ ಎರಡು ನಮ್ಮ ಭಾರತೀಯ ಸಂಸ್ಕೃತಿಯ ಎರಡು ಮಹಿ ಮಹಿಳಾ ಮಹಿ ಮಹಿಳಾ ಆ ಮಹಿಳೆಯರು, ಒಬ್ರು ಒಬ್ಬಳು ಸೀತೆ ಮತ್ತೆ ಇನ್ನೊಬ್ಳು ಅಹಲ್ಯೆ, ಅವರಿಬ್ಬರನ್ನ ನಾವು ನೆನೆದಿದ್ದು ನನಗೆ ತುಂಬಾ ಸೂಕ್ತ ಅನಿಸ್ತು. ಆ ಇಂದಿನ ಈ ಆ ನನ್ನ ಈ ಪ್ರ ನನ್ನ ಈ ಭಾಷಣ ಮಾಲಿಕೆಯನ್ನು ಮುಗಿಸೋದ್ಕಿಂತ ಮುಂಚೆ ನನ್ಗೆ ಡಿ ವಿ ಜಿ ಅವರು ಬರೆದಿರ್ತಕ್ಕಂಥ ಕಗ್ಗದಲ್ಲಿ ತುಂಬಾ ವಿಶಿಷ್ಟವಾಗಿತ್ತು. ಈ ಇಂದಿನ ಈ ದಿನಕ್ಕೆ ಇದು ತುಂಬಾ ಲಕ್ಷಣವಾಗಿ ಕಾಣುತ್ತೆ ಅಂತ ಹೇಳ್ತಾ ಈ ಕಗ್ಗವನ್ನ ಹೇಳ್ತೀನಿ. ಬರಿಯ ಹೆಣ್ ಬರಿಯ ಗಂಡೆಂಬುದು ಇಳೆಯೊಳಗಿಲ್ಲ, ಬರಿಯ ಹೆಣ್ ಬರಿಯ ಗಂಡೆಂಬುದು ಇಳೆಯ ಒಳಗಿಲ್ಲ, ಬೆರಕೆ ಎಲ್ಲರಂ ಬೆರಕೆ ಎಲ್ಲರಂ ಅರ್ಧನಾರೀಶನಂತೆ, ಬೆರಕೆ ಎಲ್ಲರಂ ಅರ್ಧನಾರೀಶನಂತೆ, ನರತೆಯಣು ನರತೆಯ ಅಣು ನಾರಿಯಲಿ ನಾರಿತ್ವ, ನರ ನರ ನರತೆಯಣು ನಾರಿಯಲಿ ನಾರಿತ್ವ ನ ದಯವಿಟ್ಟು ಕ್ಷಮಿಸಿ, ನರತೆ ನರತೆಯಣು ನಾರಿಯಲಿ ನಾರಿತ್ವ ನರನ ನರನ ಒಲು ಅಣು, ದಯವಿಟ್ಟು ಕ್ಷಮಿಸಿ, ನಾರಿತ್ವ ನರನ ಒಲು ಅಣು, ತಿರುಚಿರುವುದು ಮನವ ಮಂಕುತಿಮ್ಮ ಅಂತ. ಅಂದ್ರೆ ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಇಬ್ಬರಲ್ಲಿ ಒಂದು ಹೆಣ್ಣಿನಲ್ಲಿ ಒಂದು ಗಂಡಿನ ಅಂಶ ಇರುತ್ತೆ, ಗಂಡಿನಲ್ಲಿ ಹೆಣ್ಣಿನ ಅಂಶ ಇರುತ್ತೆ. ಆದ್ರಿಂದ ಅರ್ಧ ನಾವೆಲ್ಲರೂ ಅರ್ಧನಾರೀಶನಂತೆ. ಈ ಲಕ್ಷಣಗಳು ಈ ಗುಣಗಳು ನಮ್ಮಲ್ಲಿ ಇದ್ದಾಗ ಎಲ್ಲಿ ತೊಂದರೆ ಇರ್ಬೋದು, ಅದು ಸಮಚಿತ್ತವಾಗಿದ್ದಾಗ ಎಲ್ಲೂ ತೊಂದರೆ ಇರಲ್ಲ. ನಾರಿಯರಿಗೂ ಅಥವಾ ಪುರುಷರಿಗೂ ಯಾವುದೇ ರೀತಿಯಾದಂಥ ಅನ್ಯಾಯ ಆಗಲ್ಲ. ಆದ್ರೆ ಎಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂತ ಅಂದ್ರೆ, ಎಲ್ಲಿ ನಾರಿಯ ಆ ಗಂಡ ಗಂಡತ್ವ ಅಥವಾ ಇಲ್ಲಿ ಯಾರು ಆ ಕ್ಷಣದಲ್ಲಿ ಬದಲಾಗ್ಲಿಲ್ಲ ಅಂತ ಇಟ್ಕೊಂಡಾಗ, ಆಗ ಅಲ್ಲಿ ಆ ಗುಣಗಳು ಸಮಗುಣಗಳಾಗಿ ಇಲ್ಲದೆ ಇದ್ದಾಗ ಆ ಬಹುಶಃ ಹಲವಾರು ತೊಂದರೆಗಳು ಉದ್ಭವ ಆಗುತ್ತೆ ಅಂತ ಹೇಳ್ತಾ ಇಂದಿನ ಈ ಸಂಸರ ಸರಣಿಯನ್ನು ಮುಗಿಸ್ತೀನಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ನಮಸ್ಕಾರ.